ಉತ್ಸಾಹಿ ಸಂಘ ರಿಜಿಸ್ಟರ್ಡ್ ಅಡಪಾಡಿ ಬೊಕ ಉತ್ಸಾಹಿ ಮಾತೃ ಸಂಗಮ ಅಡಪಾಡಿ ನೆತ್ತ 22 ಮನೆ ವರ್ಷೋಚ್ಚಯದ ಸಂಭ್ರಮದ ಪೊರ್ತುಡು ಕೊರ್ಪಿಚ್ಚಿ ಉತ್ಸಾಹಿ ಪ್ರಶಸ್ತಿ ಬೊಕ ಬಿರ್ದು ಸಲ್ಲಿಕೆದ ತಮ್ಮನದ ಓಲೆ ಶ್ರೀಮತಿ ತನುಲಾ ತರುಣ್ ಮೇರೆಗೆ ಉತ್ಸಾಹಿ ಪ್ರಶಸ್ತಿ 2025. ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ದಾಸ ಪರಂಪರೆದ ಮಾಮಲ್ಲ ಬಿರ್ಸೆ ಪುರಂದರದಾಸರನ ಪದತ ನೆನ್ಪಾಪುಂಡು. ದೇವರು ಕೊರಿ ಬದುಕದ ಮಿತ್ತು ನಂಕ ಪಿರುತಿ ಪೊಡು, ಲೋಕದ ಜನಮಂದಿದ ಮಿತ್ತು ಮಾಜಂದಿ ಮೋಕೆದೀತಿ ಕೆಲವೇ ಕೆಲವು ವೆಗಿತಿ ನಗಲೆಡು ಮೇರ್ಲವರಿ. ಪುಟ್ಟಿ ಜೀವ ಸೈಯುವರೆ ಮಠ ಮಾತಾ ದಿನೊಟ್ಲ ಆಯೆ ಸುಕೊಟ್ಟೆ ಉಪ್ಪೆ ಪನ್ಪಿನವು ಭ್ರಾಂತ್. ಪುಟ್ಟು ಒಂಜಿ ಆಕಸ್ಮಿಕ ಆಂಡ ಸಾವು ಖಂಡಿತ. ಎರೆನವೋ ಸಂತೋಷದ ಚನೊಟ್ಟು ಓವ ಒಂಜಿ ಅನಿವಾರ್ಯದ ನೆಲೆಟ್ಟಿ ನರಮಾನಿ ಪುಟುದು ಬರ್ಪೆ. ಆಧ್ಯಾತ್ಮಕದ ಚಿಂತಕೆರ ದಾಲ ಪನಡು ತತ್ವಜ್ಞಾನದ ಪಾತೆರ ದಾದಾಂಡಲ ಇಪ್ಪಡು. ಲೋಕ ನಿಯಮದ ಪ್ರಕಾರ ಪೊಣ್ಣು ಬೊಕ ಆಣನ ಪರಸ್ಪರ ಒಲಿದು ಬತ್ತಿ ಪೊರ್ಲ ಚನಟು ಉಂಡಾಪಿ ಉಲ್ಲಾಸದ ಬಿಂದುವೆ ಒಂಜಿ ಜೀವಿಗೆ ತಿಕ್ಕುನ ಪುಟ್ಟು. ಒಲ್ಪ ಪುಟಿಯೇ ಎಂಚ ಈ ಭೂಮಿಗೆ ಪೊಲಬಾಯೆ ಪನ್ಪಿನ ವೆಡ್ದ ಆಯೆ ಪುಟ್ಟಿ ಚನಟು ಬುಲೆಯಿ ನಿಲಟ್ಟಿ ವಾ ಸವಲತ್ತು ಪಡೆಯೆ ಪನ್ಪಿನವೇ ಸುರುಕು ತೂವಡಾಯಿ ವಿಷಯೋ. ಮಲ್ಲ ಅನುಕೂಲ ಇತ್ತಿ ಸಿರಿನೆಲೆತ ಮನೆತನೋಡು ಪುಟ್ಟಿನಾಯೆ ಸೈಯುವರೆ ಮುಟ ಸುಖತ ಸಂಪತ್ತೊಡೆ ಬದುಕುವೆ ಪನ್ಪಿನವು ಸುಳ್ಳು. ಅಂಚನೆ ಕಷ್ಟದ ಬದುಕು ಪಡೆಯಿ ಬಂಗದ ಪಾಡಿತ್ತಿ ಮನೆತನದಾಯೆ ಕಡೆಕಾಲ ಮುಟ ಬಂಗೊಡೆ ದಿನ ಕರಿಯೋಡು ಪನ್ಪಿನವುಲ ಸುಳ್ಳು. ಪುಟ್ಟು ಕತ್ತಲಡಾಯಿ ಜನ್ಮದ ನರಮಾನಿ ಬೊಲ್ಪುದಡೆಗೆ ಸಾಗ್ಯೊಂದು ಪೋಯೆ ಎಂದಾಂಡ ಐಟ್ ಅಯನ ಹಠತ ಗುಣ ಇಪ್ಪರಗ್ಯಾವು. ಬೊಲ್ಪುಡು ಪುಟ್ಟಿ ಜನ್ಮ ಕತ್ತಲೆಡು ಕರಿದು ಪೋಂಡ ಅವನು ಅಯಗಾಯಿ ಸೋಲುದ ದುರ್ವಿಧಿಲ ಉಪ್ಪು. ಈ ಲೋಕುಡು ಬೊಲ್ಪುಡಿತ್ತಿ ನರಮಾನಿ ಕತ್ತಲೆಗೆ ಸಂದದೆ, ಕತ್ತಲೆಡಿತ್ತಿ ನರಮಾನಿ ಬೊಲ್ಪು ತೂದೆ ಪನ್ಪಿನವು ನಮತ್ತು ಈ ಲೋಕ ಸತ್ಯ. ಕತ್ತಲೆ ಬೊಕ ಬೊಲ್ಪು ನಮ್ಮ ಕೈಟಿ ಇಜ್ಜಿಡಲ ಕೈ ಪತ್ತುನ ಒಂಜಿ ಸಗತಿಗೆ ನಮ್ಮ ಶರಣು ಪಂಡದ ಕೈ ಕೊನುವ. ಸಿರಿನೆಲೆ ತುಯಿ ನರಮಾನಿಗ ಲೋಕದ ಪುಗರಿಕೆಡು ಕೊಂಡಾಡುಂಡ ಕತ್ತಲೆಡು ಸೈತಿ ಬದುಕುಗು ಅಯ್ಯೋ ಪಾಪ ಪಂಡದ ಮದತ್ತು ಪೋಪುಡು. ನಮ ಒಂಜಿ ಗೊಪ್ಪುದ ಕಲಟು ತುಯಿ ಗೆಲ್ಮಲದ ಸುಖ ಬುಕ್ಕ ಸೋತಿ ಸೋಲುಗು ಪಡೆಯಿ ಅವಮಾನದಂಚನೆ ಜನ್ಮ ಜೀವನದ ಗೊಬ್ಬು ನಡತೊಂದು ಇಪ್ಪುಂಡು. ಒಂದು ಪೂರ ಮಿತ್ತದರನ ಗೊಬ್ಬು ಪಂಡದ ದೂರಡುಂತದು ಬಿರೆಲು ನೀಟಾವ.
ವಿಧಿ ಪಂಡದ ಲೋಕ ಮಂದೆ ಲೆತ್ತು ಕೊಂಡಾಡುನ ಕ್ರೂರ ಬದುಕದ ಗೊಬ್ಬುಗು ಸೋತಿ ಗೊಬ್ಬುದಾಯಗೆ ನಮ್ಮ ಒಂಜಿ ದುರಂತ ಪಂಡದ ಲೆಪ್ಪುನಾಂಡ ಈ ಜಗತ್ತಿಡು ದುರಂತದ ಮಾಮಲ್ಲ ಕಲ ಪಂಡದೆ ತೆರೆಯೋಡಪ್ಪುಡು. ಗೆಲ್ಮನದ ತೆಲಿಕೆಗೆ ಕೈತಾಟಿ ಬೊಟುದು ಬಾಯಿ ನಿಲಿಕೆ ಪುಗರ್ತದ ಉಂಚಿದ ಉಲ್ಲಾಸದ ಸಲ್ಮಂತದ ಒಕ್ಕಣೆದ ಒರಟು ಕೊಂಡಾಡುನ ಈ ಜನಮಂದದ ನಡುಟು ಕಲಟ್ಟು ಸೋತುದು ಮನಸ್ಸೆಲ್ಲೆ ಮಲ್ತದು ಕೈಕಾರು ಊನಾದು ಲಕ್ಕರೆಗೆ ತೀರಂದೆ ಬೂರ್ದಿ ಭೂಮಿಡೆ ಬುರ್ದು ಪೋಪಿನವು ಏಪ್ಪೊಗ್ಲ ತಪ್ಪು. ಬದುಕು ಇಡೀ ಪೊರ್ಮುದು ನಿಲೆತುವರೆಗಾವಂದೆ ಬೇನೆ ತಿಂತಿ ನರಮಾನ್ಯನ ಭವಿಷ್ಯಡು ಚಮಕುನ ಕಿಡಿಬೊಲ್ಪೊಂಜಿ ಆಸರದ ನಿರಲಾದ ಉಂತುಂಡ ಮಾತ್ರ ಮನುಷ್ಯ ಜನ್ಮಗೂ ಅರ್ಥ ಬರೆಯರೆ ಸಾಧ್ಯ ಅಪ್ಪುಡು. ಮಿನುಕುನ ಆಶಾ ಕಿರಣದ ಕಿಟಿಯೊಂಜಿ ಬೇನೆ ತಿಂತಿ ಜೀವಗೂ ಸಾಂತ್ವನದ ನಿಲೆ ಕೊರ್ದು ಬಂಗೊಲಿಗು ಬೆರಿತಾಂಗ್ ಕೊರ್ದು ಯಾನುಲ್ಲೆ ಪನ್ಪಿನ ಎಲ್ಲಿಯ ಪಾತಿರದ ಧೈರ್ಯ ಕೊರಿಯರಂದಾಂಡ ಆ ಜೀವಗೂ ಅವೆಡ್ದು ಮಲ್ಲ ಸಗತಿ ಓವುಲ ಇಪ್ಪಂದು ಒಂದು ಸಾವುದಂಚಿಗೆ ಸಂದದಿ ಜೀವಗೂ ಕೊರ್ಪಿ ಸಂಜೀವಿನದ ಮರ್ದದ ಲೆಕ್ಕ ಕೆಲಸ ಮಲ್ಪುಂಡು. ಅಂಚಿತ್ತಿ ನರಮಾನ್ಯನ ಸಂಖ್ಯೆ ಈ ಭೂಮಿಡು ಹೆಚ್ಚಾವಡು ಪನ್ಪಿನವು ನಮ್ಮ ಆಶಯ. ಪುಟ್ಟು ಸಾವುದ ನಡುಟು ತೂಯಿ ಬಂಗ ಬೇನೆಲೆನ ಅರ್ಥ ಮಲ್ತೊಂದು ಕೊರಗೊಂದುಪ್ಪುನ ಜೀವಿಲೆಗು ನಿಲೆ ಕೊರ್ದು ನುಪ್ಪು ಕೊರ್ದು ಅಪ್ಪೆ ಮನಸ್ಸದ ಪಿರಿತಿ ಕೊರ್ದು ಸಂತೈಸವನ ಮಾಮಾನವೆರು ಈ ಜಗತ್ತುಡು ಅಲ್ಪ ಅಲ್ಪ ನಂಕು ತೂವರೆಗೆ ತಿಕ್ಕುವೆರೆ. ದೇವರು ಪಂಡ ಏರು ಪನ್ಪಿ ಉತ್ತರದಾಂತಿ ಪ್ರಶ್ನೆಗೆ ಚಮಕ್ಕು ಸಿರಿ ಜವಾಬೇ ಇಂಚಿತ್ತಿ ಉಡಲದ ನರಮಾನಿಲು ಕರಿದು ಪೋಯಿ ತನ್ನ ಬದುಕುದ ತನ್ನ ತನಕ್ಕು ಕುಡಪಿರ ಕನುತದು ಕೊರ್ಪಿ ಸಗತಿ ಉಂಡಂದಾಂಡ ಅಕುಲೇ ಈ ಜಗತ್ತದ ಮಲ್ಲ ದೇವರೇ. ತಾನೇ ತಾನಾದು ಕುಡಲಕದು ಬೂರ್ದಿನಲ್ತದೆ ನಿಲೆತ್ತು ಓಡಾಂಡ ಊರು ಗೋಲದ ಲೆಕ್ಕ ಆಸರೆಗೊಂಜಿ ತಿಕ್ಕುನ ಬಲ್ಪುದ ಸಿರಿದೇವರಿಗೆ ನಮ್ಮ ಸಂಘ ಚಿರಋಣಿಯಾದುಂಡು. ಇಂಚಿತ್ತಿ ಚೇತನ ಸಗತ್ತಿನ ನಮ್ಮ ದಾದಾಂತ ಲೆಪ್ಪುಡು. ಎಂಚನೋ ದಾನ್ನೋ ಜನ್ಮ ಪಡೆಯಿ ಬದುಕು ಸಯ್ಯ ಮುಟ ಈ ಭೂಮಿಡುಪ್ಪುಗ ಪಂಡದ ದಿನಗೆನ್ಪುನ ಅನಾಥ ಜೀವಿಲೆಗೆ ತಾನೊರ್ತಿ ಉಲ್ಲೆ ಪನ್ಪಿ ಮಾಮಲ್ಲ ಅನಾಥ ಬಂಧು ಮೇರೆ ದೇವೆರು ಕಣ್ಣಿಗೆ ತೋಜುಜೆರೆ ಅಂಚ ಪಂಡದ ದೇವರೇ ಇಜ್ಜರು ಪಂದ ತೀರ್ಮಾನಗು ಬರಿಯರಗಾಪುಜಿ. ಓವಾಂಡಲ ಒರಿ ನರಮಾನ್ಯ ರೂಪಡು ಕಣ್ಣಿಗೆ ತೋಜುನ ಆಶ್ರಯದಾತೆರೆ ದೇವೆರೆ. ನೆಲೆದಾಂತಿ ಜೀವಗು ನೆಲೆಕೊರ್ನಿ ಬೊಲ್ಪುಗು ದೀ ಪುದರೆ ಹೊಸ ಬೆಳಕು. ಪೊಣ್ಣೊರ್ತಿ ತನ್ನ ಅಂತಃಕರಣದ ಮೂಲ ಸೆಲೆನೆ ಪಸೇರ್ದು ವಿಸ್ತಾರವಾದ ಕಣ್ಣಿಗೆ ತೋಜಿಯಲ್ಡ ದಾನಿ ರೂಪ ಪಡೆಯಲು ಪನ್ಪಿನಕ ಉದಾರ್ಮನೆ ನಮ್ಮ ಇನಿ ತುವೊಂದುಪ್ಪನ ಮಾ ಮಾತಿನ ರೂಪದ ತನುಲಾ ತರುಣ್. ಲೋಕ ಮಂದೆ ಕೈಬುರ್ತಿ ಪೊರ್ತುಡು ಕೈಪತ್ತದ ಸೇವೆ ಕೊರ್ಪಿನ ಮನಸ್ಥಿತಿ ಅಮ್ಮ.
ಪರಕ್ಕಾಯ ಪ್ರವೇಶ ಮಲ್ತಿ ಅಪ್ಪೆ ಉಡಲ್ದ ಮಲ್ಲಮ್ಮ ಬೇರೆ ತಿಂತಿ ಮನಸ್ಸಿಗೆ ಮರ್ತೆರತಿ ಮಾನಸಿ ಬಡವುದ ಬಂಜಿಗ ನೊಪ್ಪು ಪಾಡಿ ಅಪ್ಪೆ ಕೈ ತುತ್ತು ಕೊರ್ತಿ ಪೆತ್ತಿ ಅಪ್ಪೆನ ನನೊಂಜಿ ರೂಪ ಬೆರಿ ಬೊಟುದು ಸಾಂತ್ವನದ ಉಸಿಲ್ದಿಂಜಾಯಿ ಸಿರಿಯಪ್ಪೆ ಯಾನುಲ್ಲೆ ಪನ್ಪಿ ಸಲ್ಮಂತದ ನುಡಿ ನುಡ್ಡಿನ ಕಾರುಣ್ಯ ಸಿಂಧು ಮಾಜಂದಿ ಗಾಯದ ಮನಸ್ಸಿಗೆ ಮಾನವ ರೂಪಡು ಮಾಯನು ತೋಜಾಯಿ ದೇವರೂಪಿ ಅವೇತೋ ಜನಮಾನಿಲೆಗ ಅನಾಥ ಪ್ರಜ್ಞೆ ಕರಿತಿ ಸ್ತ್ರೀ ಸಗತಿ ಕತ್ತಲೆದ ಬಾಳುವೆಗೆ ಸಿರಿಬಲ್ಪು ಕೊರ್ತಿ ನರಮಾನ್ಯ ರೂಪದ ದೇವಿ ಸೈಯುವರೆ ಮುಟ್ಟಲ ತೂವನುವೆ ಪನ್ಪಿ ಅಭಯದ ಬೆರಿತಾಂಗ ಕೊರ್ತಿ ಸಿರಿದೇವಿ ಅಪ್ಪೆದಾಂತಿ ಬಾಲೆಗ್ ಅಪ್ಪೆಯಾದ ಜೋಕುಲೆಡ್ದು ದೂರಾತಿನಗಲೆಗ್ ಜೋಕುಲಾದ ಸಂಗಾತಿದಾಂತಿ ಒಂಟಿ ಬದುಕುದ ನರಮಾನ್ಯಗ ಪಾಸಡಿದ ಗೆಳತಿಯಾದ ಅಣ್ಣ ಅಕ್ಕ ದಾಂತಿ ಜೀವಲೆಗ್ ಒಪ್ಪ ಪುಟ್ಟಿನ ಪಿರುತಿ ತೋಜಾಯಿನ ಸಿರಿಚೇತನ ಈರೆ ಪೂಜೆಯಾದ ಉರ್ಕಾರುಣ ಪ್ರೀತಿದ ನೆಲೆಕೊರ್ಪಿ ಮನಸ್ಸಿತ್ತಿ ಮಾಮಾತ್ಯದ ರೂಪಗೂ ನಮ್ಮ ಮಾತ ಈನಿತ್ತ ದಿನಟ್ಟು ಈ ಚನಟ್ಟು ಶರಣ ಒಂದುಲ್ಲ. ಮಾನಾದಿಗದ ಗದ್ದಿಗಡೆ ಕುಲ್ದಿ ಶ್ರೀಮತಿ ತನುಲಾ ತರುಣ್ ಮೇರೆ ಈರು ಮಾರುತಿ ನಾಯಕ್ ಬೊಕ್ಕ ಸೀಮಾ ನಾಯಕ್ ಪನ್ಪಿ ದಂಪತಿಲೆಗ್ ಮಗಲಾದ ತೀರ್ಥಹಳ್ಳಿ ಪನ್ಪಿ ಪುಣ್ಯದ ಪುರಾಪು ಇತ್ತಿ ಭೂಮಿಡು ಉದಿತ್ತು ಲೋಕಗು ತೋಜದ ಬತ್ತಾರೆ. ಬರವುದ ಬಂಡ ಸಾಲೆಡು ಅಚ್ಚರದ ತೆರಿವು ತೆರೆಯೊಂದಿನ ಇರೆ ಮನಸ್ಸುಡು ಸದಾ ಕಾಡೊಂದಿತ್ತಿನವು ಮನುಕುಲದ ಸೇವೆ. ಪುಟ್ಟು ಸಾವುದ ನಡುಟುಪ್ಪಿ ಬಾಳುವೆಡು ಬಂಗ ಪಂದಿತ್ತಿ ನರಮಾನ್ಯಗ ನೆಲೆಯಾದ ತೋಜುಡು ಪನ್ಪಿ ಉಡಲ್ದ ಆಸೆದಂಚ ಇರನ ಒಲವು ಸಾಗ್ಯೊಂದು ಪೋಂಡು. ನಮತು ಈ ಉಡಲಿತ್ತಿ ನರಮಾನ್ಯ ಲೋಕಡು ಈರೊರ್ತಿ ಚಮಕುನ ಧ್ರುವ ನಕ್ಷತ್ರ ಪಂಡದೆ ಕೊಂಡಾಡೋಡಪ್ಪುಡು. ತನ್ನ ಸಂಸಾರದ ಸುಖ ನೆಲೆ ಏಪೊಗುಲ ಗಟ್ಟಿಯಾದು ಪೊಡು. ತಾನೊಂಜಿ ನೆಲೆತೂದು ತನ್ನ ಕಲೆನ ನಡುಟು ಸಿರಿವಂತಿಗೆದ ಬದುಕು ಸಾಧ್ಯವಡು ಪನ್ಪಿ ಸ್ವಾರ್ಥ ಸಹಜ ಮನುಕುಲದ ಜನಮಂದೆದ ನಡುಟು ಬೇತನೆ ನಮುನೆದ ಚಿಂತನೆ ದಿವೊಂದು ಪೊಣ್ಣೊರ್ತಿ ಅಪ್ಪೆಯಾದ ಗತಿದಾಂತಿ ಮತಿದಾಂತಿ ಕೇನುನ ದಿಕ್ಕು ದತ್ವಾರುದಾಂತಿ ನರಮಾನಿಲೆಗ್ ಅಪ್ಪೆಯಾದ ಸೇವೆ ಮಲ್ಪುನ ಇರನ ಆಶಯ ಮಾತೆರೆಗಳ ಆದರ್ಶವಾದ ತೋಜಿದು ಬೈದಂಡೆ. ಪಗೇಲು ರಾತ್ರಿ ಪರಿವೆ ಪರಿದಿದಾಂತೆ ಬೆಪ್ಪಿ ಮನಸ್ಸು ದೀವೊಂದು ಸೇವಾ ಕಾರ್ಯ ಕೈಕೊಂಡು ಇನಿಕಾನಗ ಹೊಸ ಬೆಳಕು ಪನ್ಪಿ ಮಲ್ಲ ಅನಾಥಾಶ್ರಮನು ನಡಪುಡೊಂದುಲ್ಲಾರೆ. ಸುಮಾರು 187 ಜನ ಇತ್ತೆ ಇರನ ಆಶ್ರಯಡು ಬದುಕು ಕಟ್ಟೊಂದುಲ್ಲೇರೆ. 25 ಜನಕಲೇನ ಸರಿದಾರಿಗು ಸರಿ ಹೊಂದಾದು ಅಕಲೇನ ಮೂಲ ನೆಲೆಕ್ ಕಡಪುಡ್ತಿನ ಸಂತೃಪ್ತಿದ ಸಲ್ಮಂತದ ಸಂತೋಸು ಇರೆ ಪಾಲಿಗೆ ಸಲ್ಲಿಕೆಯಾತಂಡೆ. ಜಾತಿ ಮತ ತೂವಂದೆ ಪೊಣ್ಣು ಆಡಲಿನ ಭೇದ ಭಾವ ದೀವಂದೆ ತರತಮದ ತಾರಮ್ಯ ಮಲ್ಪಂದೆ ಸಮಾನ ರೀತಿದ ಪಿರಿತಿ ಕೊರಂದು ರೋಗ ಲಕ್ಷಣಲಿಗೆ ಉರು ಬೆಸರದಂತೆ ಮರ್ದು ಮುಟ್ಟಾದೆ ಸರಿ ಮಲ್ಪುನ ನಿರಂತರ ಕಾಯಕದ ಬೇಲೆ ಮಲ್ತೊಂದುಲ್ಲಾರೆ. 2014 ಸುರುಮಲ್ತಿ ಸೇವಾ ಕಾರ್ಯದ ಈ ನೆಲೆ ಹೊಸ ಬೆಳಕು ಪನ್ಪಿ ಸಾರ್ಥಿಕ ಪುದರ್ದ ಲೆಕ್ಕನೆ ಬೊಲ್ಪು ಕೊರೊಂದು ಲೋಕಮಾನಾದಿಕೆಗೆ ಸಂದದಂಡೆ ಕಾರ್ಲ ತಾಲೂಕುದ ಬೈಲೂರದ ಕೈತಲ್ದ ಸ್ವಂತ ನಿಲೆಪಡೆ ಇರಿನ ಸಂಸ್ಥೆಗೆ ಸದಾ ಅನುವು ಅನುಕೂಲದ ನೆರವು ಕೈತಾಂಗ ತಿಕ್ಕಾಡು ಪಂದೆ ಆಶಯದಿ ಒಂದು ಪ್ರಾರ್ಥನೆ ಮಲ್ಪುವ. ಯೋಗ್ಯ ಕಾಲುಡು ಉಡಲಿತ್ತಿ ನರಮಾನ್ಯ ತರುಣ್ ಪನ್ಪಿನರ ನಟ್ಟುಗು ಸುಖ ದಾಂಪತ್ಯದ ಸಾಂಗತ್ಯ ಇರೆ ಪಾಲುಗು ಒದಗದಂಡೆ ಮೋಕೆದ ಜೋಕುಲಾಯಿ ತಕ್ಷಿಕಾ ಬೊಕ್ಕ ತನಿಕಾ ಪನ್ಪಿ ರಡ್ಡು ಮನಸ್ಸುಲೆಗೆ ಇರು ಪೆದ್ದಿ ಅಪ್ಪೆ ಆದ ಬೊಕ್ಕ ಗತಿದಾಂತಿ ಮಾತ ಜನಮಾನಿಲೆಗು ಮಾಮಲ್ಲ ಅಪ್ಪೆ ಆದ ಜೀವನ ಕರಿತೊಂದುಲ್ಲರೆ. ಕಣ್ಣಿಗೆ ತೋಜಂದಿ ಸಗತಿಗೆ ಪ್ರಾರ್ಥನೆ ಮಲ್ಪುನೊಟ್ಟುಗು ಇರೆ ಬದುಕು ಸಾರ್ಥಕ ಸಾಧಿಡು ಸಾಗ್ಯಾಡು. ನನದುಂಬುಗು ನಮ ನಂಬಿ ಆನೆ ಮೋನೆದರನ ಆಶೀರ್ವಾದ ಇರೆ ಮತ್ತು ಪಾಡೆ ಇರೆ ಪಾಲಿಗೆ ಸದಾ ಇಪ್ಪಾಡು. ಕ್ಷೇತ್ರದ ಶಕ್ತಿ ಗಣಪತಿ ದೇವರ ನಟ್ಟೊಂದು ಈ ಸಿರಿಬೊಲ್ಮನದ ಐತ ಸಿಂಗಾರ ಇರೆಪಾಲದ ಮಂಡೆಡಿತ್ತಿ ಮುಂಡಾಸುಗ ನಲಂಜಿ ಪೀಲಿ ಬಂಡದ ಎನ್ನೊಂದು ಸಲ್ಲಿಕೆ ಮಲ್ತೊಂದುಲ್ಲ. ಉತ್ಸಾಹಿ ಪ್ರಶಸ್ತಿ 2025 ಒಟ್ಟುಗು ನನದುಂಬು ಇರು ತನುಲಾತ್ ಕಾರುಣ್ಯ ಸಿಂಧು ಪನ್ಪಿ ಬಿರುದು ಉತ್ಸಾಹಿ ಸಂಗೋಡು ನೆರವೇರಿಕೆ ಮಲ್ತೊಂದುಲ್ಲ. ಇರಮೋಕೆಡು ಕಿಶನ್ ಪ್ರಭು ಗುರ್ಕಾರ್ರು, ಶ್ರೀಮತಿ ವಿದ್ಯಾಲತ ಶೆಟ್ಟಿ ಗುರ್ಕಾರ್ರು, ಶ್ರೀಮತಿ ಆಶಾ ಶೆಟ್ಟಿ ಒತ್ತು ಗುರ್ಕಾರ್ಲು, ಎಸ್ ಕೆ ಸಾಲರು ಮಾನಾಧಿಕಾರಿ ಗುರ್ಕಾರ್ಲು, ಶ್ರೀ ಜಗದೀಶ್ ಶೆಟ್ಟರು ಮಾನಾಧಿಕಾರಿ ಗುರ್ಕಾರ್ಲು. ಜಾಗೆ ಅಡಪಾಡಿ, ದಿನ ಪುಯ್ತೆರಡು 10 ಪೋಪಿನಾನಿ, ತೇದಿ 24/1/2025.
If the eyes are positive, you love the world. If the tongue is positive, world loves you. ಆ ಚೇತನವನ್ನು ನಾವೇನೆಂದು ಕರೆಯೋಣ? ಹೇಗೋ ಏನೋ ಬದುಕು ಸವೆಯಿಸಿ ಸಾಯುವ ಎಂದೆನ್ನುವ ಅನಾಥರನ್ನು ನಾಥನಾಗಿ ಕಾಣುವ ಶಕ್ತಿಯೇ ದೇವರು. ಆ ದೇವರು ಎಲ್ಲಿದ್ದಾನೆ ಎಂಬುದೇ ಬಹಳ ದೊಡ್ಡ ಪ್ರಶ್ನೆ. ದೇವರು ಕಣ್ಣಿಗೆ ಕಾಣದಿರಬಹುದು, ಹಾಗೆಂದು ಆತನೇ ಇಲ್ಲವೆಂದಲ್ಲ. ಇಲ್ಲಿದೆ ಒಂದು ಬೆಳಕು, ಅದು ಹೊಸದಾಗಿ ಕಣ್ಣಿಗೆ ಕಂಡಾಗ ಕರೆದ ಮೊದಲ ಶಬ್ದವೇ ಹೊಸ ಬೆಳಕು. ಹೆಣ್ಣೊಬ್ಬಳು ತನ್ನ ಅಂತಃಕರುಣೆಯ ಮೂಲ ಸೆಲೆಯನ್ನು ವಿಸ್ತಾರವಾಗಿ ಪಸರಿಸಿ ಕಾಣಿಸಿದರೆ ಏನಾಗಬಲ್ಲದು ಎಂಬುದಕ್ಕೆ ನಿದರ್ಶನವೇ ನಾವಿಂದು ಕಾಣುತ್ತಿರುವ ಮಾತೆಯ ರೂಪದ ವ್ಯಕ್ತಿ ತನುಲಾ ತರುಣ್.